ಆಂಧ್ರ ಮತ್ತು ತೆಲಂಗಾಣ ರಾಜ್ಯಗಳ ರೀತಿಯಲ್ಲಿ ನಮ್ಮ ರಾಜ್ಯದಲ್ಲೂ ಗೃಹರಕ್ಷಕರಿಗೆ ಪೂರ್ಣಾವಧಿ ಕರ್ತವ್ಯ ನೀಡಲು ಕೋರಿ ಶಾಸಕರಿಗೆ ಮನವಿ. ನಮ್ಮ ರಾಜ್ಯದಲ್ಲಿ ಗೃಹರಕ್ಷಕರ ಜೀವನ ಚಿಂತಾಜನಕವಾಗಿದೆ. ತಿಂಗಳಿಗೆ ಒಂದು ವಾರವೂ ಸರಿಯಾಗಿ ಕರ್ತವ್ಯ ಸಿಗದ, ಬೇರೆ ಕೆಲಸಕ್ಕೂ ಹೋಗಲು ಸಾಧ್ಯವಾಗದೆ ಜೀವನ ನಡೆಸಲು ತುಂಬಾ ಕಷ್ಟವಾಗಿದೆ. ಹೊರ ರಾಜ್ಯಗಳಿಗೆ ಕರ್ತವ್ಯಕ್ಕೆ ಹೋಗುವಾಗಂತೂ ಇರುವ ಮುತುವರ್ಜಿ ವಾಪಸ್ ಬರುವಾಗ ತೋರಿಸುವುದಿಲ್ಲ. ನಮ್ಮ ಕರ್ತವ್ಯ ಮುಗಿದ ಮೇಲೂ 3-4 ದಿನ ಬೇರೆ ರಾಜ್ಯದಲ್ಲಿ ಅನ್ನ ನೀರು ಇಲ್ಲದೆ ಕಷ್ಟಪಟ್ಟು ವಾಪಸ್ ಬಂದಿದ್ದೇವೆ. ನಾವು ಮಾಡುತ್ತಿರುವುದು ದೇಶ ಸೇವೆ ಎಂದು ನಂಬಿ ಎಷ್ಟೇ ಕಷ್ಟ ಬಂದರೂ ಮನೆಯಲ್ಲೂ ತಿಳಿಸದೆ ಕರ್ತವ್ಯ ಮಾಡುತ್ತಿದ್ದೇವೆ. ಆದ್ದರಿಂದ ನಮ್ಮ ಕ್ಷೇತ್ರದ ಶಾಸಕರಾದ ತಾವು ನಮ್ಮ ಬೇಡಿಕೆಗಳನ್ನ ಈ ಬಜೆಟ್ ಅಧಿವೇಶನದಲ್ಲಿ ಈಡೇರಿಸಬೇಕೆಂದು ಕಾರ್ಮಿಕ ಹಕ್ಕುಗಳ ವೇದಿಕೆ ವತಿಯಿಂದ ಹುಮ್ನಾಬಾದ್ ಗೃಹ ರಕ್ಷಕ ಸಿಬ್ಬಂದಿಗಳು ಶಾಸಕ ಸಿದ್ದು ಪಾಟೀಲ್ಗೆ ಮನವಿ ಪತ್ರ ಸಲ್ಲಿಸಿದರು. ಕರ್ನಾಟಕ ರಾಜ್ಯದ 26,000 ಗೃಹರಕ್ಷಕ ದಳದವರ ಬೇಡಿಕೆಗಳು. ಸುವರ್ಣಸೌಧ ಚಳಿಗಾಲದ ಅಧಿವೇಶನದಲ್ಲಿ ಮಾನ್ಯ ಗೃಹ ಸಚಿವರು ನೀಡಿದ ಭರವಸೆಯಂತೆ ಗೃಹರಕ್ಷಕರ ವೇತನವನ್ನು ಎಲ್ಲ ಕೆಲಸಕ್ಕೂ ಒಂದೇ ತರ ಹೆಚ್ಚಿಸುವುದು ಮತ್ತು ಬಹಳಷ್ಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿರುವ ಗೃಹರಕ್ಷಕರ ಕರ್ತವ್ಯವನ್ನು ಪರಿಗಣಿಸಿ ಸೇವಾ ಭದ್ರತೆಯನ್ನ ಒದಗಿಸುವುದು. ಆಂಧ್ರಪ್ರದೇಶ ಮತ್ತು ತೆಲಂಗಾಣ ಮಾದರಿಯಲ್ಲಿ ಕರ್ನಾಟಕ ರಾಜ್ಯದ ಎಲ್ಲ 26,000 ಗೃಹರಕ್ಷಕರಿಗೂ ಪೂರ್ಣಾವಧಿ ಕರ್ತವ್ಯ ಮತ್ತು ಸೇವಾ ಭದ್ರತೆಯನ್ನು ನೀಡಬೇಕು. ಎಲ್ಲ ಗೃಹರಕ್ಷಕರಿಗೆ ಸಮಾನ ಕೆಲಸ, ಸಮಾನ ವೇತನವನ್ನು ಎಲ್ಲ ಇಲಾಖೆಗಳಲ್ಲೂ ನೀಡಬೇಕು. ಗೃಹರಕ್ಷಕ ಸಿಬ್ಬಂದಿಗಳಿಗೆ ಮಾಸಿಕ 40,000 ವೇತನವನ್ನು ನೀಡಬೇಕು. ಹೀಗೆ ವಿವಿಧ ಬೇಡಿಕೆಗಳ ಕುರಿತು ಸದನದಲ್ಲಿ ಧ್ವನಿ ಎತ್ತಲು ಕೋರಿದರು. JK news Kannada, Humnabad. ಇದು ಭ್ರಷ್ಟರ ಪಾಲಿಗೆ ಸಿಂಹ ಸ್ವಪ್ನ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ನಾವು ಇದಕ್ಕೆ ಏನಾಗ್ತದ, ಚರ್ಚೆ ಮಾಡಕ ಕ್ವಶನ್ ಹಾಕ್ತೇವೆ. ಆ ಕ್ವಶನ್ ಹಾಕಿದಾಗ ಏನಾಗಬೇಕು, ಚುಕ್ಕಿ ಗುರುತಿನ ಕ್ವಶನ್ ಬಂದಾಗೆ ನಾವು ಹೇಳಕ್ ಬರ್ತದ. ನಾವು ಇದು ಹಾಕ್ತೇವೆ. ಇಲ್ಲ ನಾರ್ಮಲ್ ಪ್ರಶ್ನೆ ಬಂತಂದ್ರೆ ಏನ್ ಮಾಡ್ತೀವಿ, ಖಾಲಿ ರೈಟಿಂಗ್ದಾಗ ಕೊಡ್ತಾರ.
ಅಂದ್ರೆ ಈ ಸಲ ಕೊಡ್ತಾರ್ರಿ.
ಹಾ, ಅದ್ರ ಸ್ವಲ್ಪ ಈಗೇನ್ ನಮ್ದು ಬಜೆಟ್ ಅದಲ್ಲ, ಆ ಬಜೆಟ್ದಾಗ ಗೊತ್ತಾಗ್ತದೆ ನಿಮ್ ಗೃಹ ರಕ್ಷಕರಿಗೆ ಏನ್ ಕೊಡ್ಲತ್ತಾರ. ಬಜೆಟ್ದಾಗ ಅದು ಏನಾರ ಮೀಸಲಿಟ್ಟು ನಿಮಗೆಲ್ಲ ಇದು ಮಾಡಿಟ್ರಂತ ಅವಾಗೇ ಗೊತ್ತಾಗ್ತದ. ನೀವು ನೆಗ್ಲೆಕ್ಟ್ ಮಾಡ್ಲತ್ತಾರ, ಸರ್ಕಾರದಿಂದ ಇದು ಗಮನಕ್ಕೆ ತಗೊಳತ್ತಾರ. ನಮ್ದೇನ್ ಸರ್ಕಾರ ಗಮನಕ್ಕೆ ತರೋದ ನಾವು ಮಾಡ್ತೀವಿ, ಹಾಕ್ತೀವಿ ಕ್ವಶನ್. ಕ್ವಶನ್ ಈಗ ಹಾಕ್ಲಕ್ಕ ಹಾಕ್ತೀನಿ. ನಾ ಹಾಕ್ತೀನಿ ಕ್ವಶನ್. ನಾ ಮಾಡ್ಬೇಡ ಮಾತಾಡ್ತೀನಿ, ಎಲ್ಲ ಬರ್ತದೆ. ಮತ್ತು ನಾವು ಹಾಕಿದ ಕ್ವಶನ್ ಬಿ ನಾ ನಿಮ್ಗೆ, ನಮ್ಗೆ ಇದು ಕೊಡ್ತಾರ, ಅದು ನಿಮ್ಗೆ ಕಾಪಿ ಕೊಡ್ತೀನಿ.
ಮಾಡ್ತೀನಿ ತಗೋ, ಮಾತಾಡ್ತೀನಿ. ಮಾತಾಡ್ಲಕ್ಕ ಬರ್ಬೇಕು ಕ್ವಶನ್. ಹೋದ್ ಸರ್ತಿ 33 ಹಾಕಿನಿ, ಒಂದು ಬಂದಿತ್ತು, ಒಂದು ಬಂದಿತ್ತು ಖಾಲಿ. 33 ಕ್ವಶನ್ ಹಾಕ್ತಾರೆ. ಈಗ ಎಲ್ಲರೂ ಅಷ್ಟಿಷ್ಟು ಹಾಕ್ತಾರ. ಅದ್ರಾಗ ಏನ್ ಮಾಡ್ತಾರೆ, ರೈಟಿಂಗ್ದಾಗ ವಾಪಸ್ ಕೊಡ್ತಾರೆ ನಮ್ಗೆ. ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಅಂತ ಆಗ್ತದೆ. ಚುಕ್ಕೆ ಗುರುತಿತ್ತಂದ್ರೆ ನಮ್ಗೆ ಟೈಮ್ ಕೊಡ್ತಾರೆ ಮಾತಾಡ್ಲಕ್ಕ ಸದನದಾಗ. ಚುಕ್ಕೆ ಗುರುತು ಇಲ್ಲ ಅಂತಂದ್ರೆ ಏನ್ ಮಾಡ್ತಾರೆ, ನಮ್ಗೆ ಖಾಲಿ ಅವರು ಕ್ವಶನ್ ಹಾಕಿ ಆನ್ಸರ್ ಕೊಡ್ತಾರೆ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.